ಯಾವಾದ್ರಿ ಒಂದು ಮಗಂದ ಬರ್ತಡೇ ಇತ್ತ ತಗೊಂಡದ ಏನು ಮಾಡ್ತೀರಿ? ಒಂದು ನಿಮಗೊಂದು ಒಳ್ಳೆ ಮಾತು ಹೇಳ್ತೀನಿ ಅಂತ ಹೇಳ್ರಿ. ನೀವು ಮಕ್ಕಳಿಗಂದ ಬರ್ತಡೇ ಮಾಡ್ಬೇಕಾದ್ರೆ ಯಾರು ಕಂಡಾಬಿಡಿ ದೊಡ್ಡ ದೊಡ್ಡ ಶ್ರೀಮಂತರನ್ನ ಕರಿಬೇಡ್ರಿ, ಕರೆದು ರೊಕ್ಕ ಖರ್ಚು ಮಾಡಕ್ಕಂದ ಹೋಗ್ಬೇಡ್ರಿ. ಅವ್ರ ನಿಮಗೆ ನಿಮ್ಮ ಮಕ್ಕಳಿಗೆ ಏನು ತರ್ತಾರಂತಾರೆ, ಅದೇ ಒಂದು 5 ರೂಪಾಯಿ ಬಿಸ್ಕಿಟ್ ಪುಡಿ ಏನು ತರ್ತಾವ ಅವ್ರು ಬರ್ತಡೇಗೆ ಬರ್ಬೇಕಾರೆ. ನಿಮ್ಮ ಮಕ್ಕಳಿಗಂದ ಏನ್ರಿ ಇವ್ರನ್ನೆಲ್ಲ ಕರೆಸಿ ದೊಡ್ಡದೊಂದು ಕೇಕ್ ತರಿಸಿ ಅದ್ರ ಮೇಲೆ ಏನು ಇಟ್ಟಿರ್ತೀರಿ? ಸುಮ್ಮನೆ ನಾನು ನಿಮಗಂದ ಕೇಳ್ತೀನಿ, ಏನು ಇಡ್ತೀರಿ? ಚಾಕು ಇಟ್ಟಿರ್ತೀರಿಲ್ಲ, ಮಗನ ಕೈಲೇನೆ ಕೊಯ್ಲಕ್ಕಸ್ತೀರಿ. ಆದ್ರೆ ಇನ್ನೊಂದು ತಪ್ಪು ಏನು ಮಾಡಕತ್ತೀವಿ ತಿಳ್ಕೊಂಡ್ರ, ಆ ಹಚ್ಚಿದ ಮೇಣಬತ್ತಿ ಮಕ್ಕಳ ಕೈಲೇನ ಆರ್ಸೋದು. ಅದು ಸಣ್ಣದಿದ್ದಾಗ ಮೇಣಬತ್ತಿ ಆರಿಸ್ತಾ ಮುಂದೆ ದೊಡ್ಡ ದೊಡ್ಡ ಮನಿನೇ ಆರಿಸ್ಕೋತ ಅಡ್ಡಾಡ್ತದ ಅದು. ಏನ್ರಿ ಸಣ್ಣದಿದ್ದಾಗ ಅದ್ರ ಕೈ ಚಾಕು ಕೊಟ್ಟು ಕೇಕ್ ಕಟ್ ಮಾಡಿಸ್ತೀರಿ, ಅದನ್ನ ಮಾಡ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಗನಿಗಂದ 5 ವರ್ಷ ಆಗಿತ್ತು ಅಂತಂದ್ರೆ ಒಂದು 5 ಪಣತಿ ತೊಗೊಂಬರ್ರಿ. ಏನ್ರಿ ಎಣ್ಣೆ ಬತ್ತಿ ಒಂದು 5 ಪಣತಿ ತೊಗೊಂಡು ಬಂದು ತಾಯಿ ಎದುರಿಗೆ ಇಟ್ಟು ನೀವು ಎಣ್ಣೆ ಬತ್ತಿ ಹಾಕಿ ಮಗನ ಕೈಯಲ್ಲಿ ದೀಪ ಹಚ್ಚಿಸ್ರಿ. ಯವ್ವ ನನ್ನ ಮಗ ಅಂದ ನಿನ್ನ ದೇವಸ್ಥಾನದಾಗಂದ ಬೆಳಕಂದ ಮಾಡ್ಯಾನ, ನನ್ನ ಮಗನ ಜೀವನದೊಳಗೆ ನೀನಂದ ಬೆಳಕು ಕೊಡುವತ್ತಿ ಕೊಡಂದ ಇಲ್ಲಿ ಬೇಡ್ಕೋರಿ. ಏನ್ರಿ ಅದನ್ನು ಬಿಟ್ಟು ಅಂದ ಮನ್ಯಾಗ ಅಂದ ಕೇಕ್ ತಂದು, ಈಗ ಅದೊಂದು ಪ್ಯಾಷನ್ ಬೇರೆನೇ ಆಗ್ಯದ್ರಿ. ಈಗ ಆ ಕೇಕೆಲ್ಲ ಮಾರಿ ಒರ್ಸೋದು, ಅದಕ್ಕೆ ಏನೋ ಇರ್ತದೆ, ಕೆಮಿಕಲ್ ಇರ್ತದತ್ರಿ, ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಮೊನ್ನೆ ನಮ್ಮಲ್ಲಿ ಒಂದು ಹುಡುಗಂದ ಹಿಂಗೆ ಅದೇನೋ ಸೈಕಲ್ ಮೋಟ್ರ್ ಮ್ಯಾಗೆ ಊರ ಹೊರಗೆ ಬರ್ತಡೇ ಮಾಡ್ಯಾವ, ಎಲ್ಲ ಹುಡುಗರು ಹುಡುಗರು ಕೂಡಿ ಕೇಕ್ ತೊಗೊಂಡಂದ ಮಾರಿಗೆ ಒರ್ಸ್ಯಾವ. ಅದು ಏನೋ ಕೆಮಿಕಲ್ ಎದ್ರದ ಮಾಡಿರ್ತಾರತ್ತ, ಅದೆಲ್ಲ ಮಾರಿಗೆ ಹತ್ತಿ ಅಂದ ಮಾರಿನೇ ಸುಟ್ಟು ಹೋಗ್ಯದ. ಇವೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಮಕ್ಕಳ ಕಡೆಯಿಂದ ಏಸ್ ಕಾಲಕ್ಕೆ ನೀವು ಚಾಕು ಕೊಡಕ್ಕೆ ಹೋಗ್ಬೇಡ್ರಿ, ಮಕ್ಕಳ ಕಡೆಯಿಂದ ದೀಪ ಹರ್ಸಕ್ಕೆ ಹೋಗ್ಬೇಡ್ರಿ. ಮಕ್ಕಳ ಕಡೆಯಿಂದ ದೇವಸ್ಥಾನದಾಗ ಬಂದು ಮಗನ ಕೈಯಿಂದ ನೀವು ದೀಪ ಹಚ್ಚಿಸ್ರಿ ಅಂತಂದ್ರೆ ನಿಮ್ಮ ಮಗನ ಜೀವನದೊಳಗೆ ಆ ತಾಯಿಯಿಂದ ಬೆಳಕು ಕೊಡ್ತಾಳೆ ಹೊರತಾಗಿ ಬೇರೆದೇನು ಕೊಡೋದು ಕೊಡಂಗಿಲ್ಲ. ಇದನ್ನ ನಾವು ಆಚರಣೆ ಮಾಡಬೇಕು. ದೀಪ ಹರಿಸೋದು ನಮ್ಮ ಸಂಸ್ಕೃತಿ ಅಲ್ಲ, ಕೇಕ್ ಕತ್ತರಿಸೋದಂದ ನಮ್ಮ ಸಂಸ್ಕೃತಿ ಅಲ್ಲ. ಇವತ್ತ ಇನ್ನಿತರ ದೇಶಗಳು ನಮ್ಮ ದೇಶಕ್ಕಂದ ಗೌರವ ಯಾಕೆ ಕೊಡ್ತಾವ್ರಿ? ಏನ್ರಿ ಇಡೀ ಮನಿ ಒಳಗ ನಾವು ಎಲ್ಲಾ ಕಡೆನೂ ಕೂಡ ಚಪ್ಪಲ್ ಹಾಕೊಂಡು ತಿರುಗಾಡ್ತೀವಿ. ಯಾಕ್ರಿ ಚಪ್ಪಲಿ ಹಾಕೊಂಡು ತಿರುಗಾಡ್ತೀವಿಲ್ಲ? ಎಲ್ಲ ಇಡೀ ಮನೆ ಬೆಡ್ರೂಮ್ದಾಗ ಚಪ್ಪಲಿ ಹಾಕೊಂಡು ತಿರುಗಾಡ್ತೀವಿ, ಹಾಲಿನೊಳಗೆ ಚಪ್ಪಲಿ ಹಾಕೊಂಡು ತಿರುಗಾಡ್ತೀವಿ. ನಾವು ಚಪ್ಪಲಿ ಹಾಕೊಳ್ಳೋದಾಗ ಇರ್ತಕ್ಕಂಥ ಜಾಗ ಯಾವದ್ರಿ ಮನ್ಯಾಗ? ಯಾವದ್ರಿ? ಏ ನಮ್ಮೂರಾಗ ಎಲ್ಲ ನಡೀತದ್ರಿ, ಸಿದ್ಯಾಗ ಅಂತೀರೇನು? ಏನ್ರಿ ಎಲ್ಲ ಕಡೆ ಹಾಕೊಂಡು ತಿರುಗಾಡ್ತೀರಿ. ಈ ಸದ್ಯನ ಮಟ್ಟಿಗೆ ನಾ ಹೇಳಕತ್ತೀನಿ ಟ್ರೆಂಡ್, ಹೆಣ್ಮಕ್ಳು ಅಡಿಗೆ ಮನೆ ಸದಕ್ಕೆ ಚಪ್ಪಲ್ ಹಾಕೊಂಡು ತಿರುಗಾಡ್ಲಕತ್ತ. ಆದ್ರೆ ಒಂದು ಜಾಗದಾಗ ಮಾತ್ರ ಇವತ್ತಿನ ತನ ನಾವು ಎಟ್ಟೇ ಶ್ರೀಮಂತರಿರಲಿ, ಎಟ್ಟೇ ಕರೋಡಪತಿಗಳಿರಲಿ, ಒಂದು ಜಾಗದೊಳಗೆ ಮಾತ್ರ ನಾವು ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ. ಅದು ಯಾವ ಜಾಗ ತಗೊಂಡಂದ್ರ ಅದು ದೇವರ ಅದಾನ ತಗೊಂಡು ನಂಬಿರ್ತಕ್ಕಂಥ ಜಗಲಿ ಬಲ್ಲಿ ಅಂತ ನಾವು ಯಾರು ಕೂಡ ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ. ದೇವ್ರ ಕೊಳೆಗೆ ಹೋಗ್ತೀವೇನ್ರಿ? ಹೋಗಂಗಿಲ್ಲ. ಇಡೀ ವಿಶ್ವಕ್ಕೆ ದೇವ್ರ ಕೋಲಿ ಯಾವ್ದು ಹೊತ್ತು ಕೊಡೋದು ಕೇಳಿದ್ರ ಇಡೀ ವಿಶ್ವಕ್ಕನೇ, ಇದು ಎಲ್ಲರ ಬರೀ ಒಂದು ದೇಶ ಎರಡು ದೇಶಕ್ಕಲ್ಲ, ಇಡೀ ವಿಶ್ವಕ್ಕನೇ ದೇವರ ಕೋಣೆ ಯಾವ್ದು ಹೊತ್ತುಕೊಂಡು ಕೇಳಿದ್ರ ಅದು ನಮ್ಮ ಭಾರತ ದೇಶ ಬಿಟ್ಟರೆ ಮತ್ತೆ ಯಾವುದನ್ನು ಕೊಡೋದಲ್ಲ. ಏನ್ರಿ ಇಡೀ ವಿಶ್ವಕ್ಕನೇ ನಮ್ಮ ಭಾರತ ದೇಶ ಅಂದ ಜಗಲಿದ್ದಂಗ ಅಥವಾ ನಾವು ದೇವ್ರ ಕೋಣಿದ್ದಂಗ, ಪೂಜಾ ರೂಮ್ ಇದ್ದಂಗ.